ಇಂದು ಕೋಲಾರ ನಗರದಲ್ಲಿ ನಗರಸಭೆಯ ಮೈನಾರಿಟಿಯಲ್ಲಿನ 10 ಕೋಟಿ ಅನುದಾನದ ಕಾಮಗಾರಿಗಳಿಗೆ ವಿವಿಧ ವಾರ್ಡ್ಗಳಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಭೂಮಿ ಪೂಜೆ ನೆರವೇರಿಸಿದರು. ಕೋಲಾರ ನಗರದ ವಾರ್ಡ್ ನಂಬರ್ 17ರ ಶೈನ್ ಶಾ ನಗರದ ರಸ್ತೆ ಅಭಿವೃದ್ಧಿಗೆ ಶಂಕುಸ್ಥಾಪನೆ ಮಾಡಿದ ಬಳಿಕ ಕೋಲಾರದ ಸಮಾಜ ಸೇವಕ, ಯುವ ಕಾಂಗ್ರೆಸ್ ಮುಖಂಡ ಕುತುಬ್ ಪ್ರಿಂಟರ್ಸ್ನ ಮನ್ಸೂರ್ ಆಲಿ ಮನೆಗೆ ಶಾಸಕ ಕೊತ್ತೂರು ಮಂಜುನಾಥ್ ಭೇಟಿ ನೀಡಿದರು. ಕೋಲಾರ ನಗರದ ಅಭಿವೃದ್ಧಿ ಬಗ್ಗೆ ಜನರೊಂದಿಗೆ ಚರ್ಚಿಸಿದರು. ಇದೇ ವೇಳೆ ಯುವ ಕಾಂಗ್ರೆಸ್ ಮುಖಂಡ ಮನ್ಸೂರ್ ಅಲಿ ಶಾಸಕ ಕೊತ್ತೂರು ಮಂಜುನಾಥ್ ರವರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕೆಎಂಡಿಸಿ ನಿರ್ದೇಶಕ ಅಬ್ದುಲ್ ಖಯೂಂ ಸಾಬ್, ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷೆ ಸಂಗೀತ, ರಾಜ್ಯ ವಕ್ಫ್ ಬೋರ್ಡ್ ಸದಸ್ಯ ಜಾವೀದ್ ಸಚಿನ್, ಕೂಡ ಅಧ್ಯಕ್ಷ ಹನೀಫ್ ಶಂಶೀರ್, ಸಿಂಡಿಕೇಟ್ ಸದಸ್ಯ ಅರ್ಬಾಸ್ ಪಾಷಾ, ನೌಶೀರ್ ಬಾಬು, ಯುವ ಕಾಂಗ್ರೆಸ್ ಮುಖಂಡ ಸಾದಿಕ್ ಮುಜಾಕೀರ್ ಅಲಿಯಾಸ್ ಗುಡ್ಡು, ಇಬ್ರತ್ ಪಾಷಾ, ವಸೀಂ ಬೇಗ್ ಹಾಗೂ ಕ್ಲಾಕ್ ಟವರ್ ಮಹಮ್ಮದೀಯ ನವಜವಾನ್ ಕಮಿಟಿ ಸದಸ್ಯರು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.